shivamogga ಮಹಾನಗರ ಪಾಲಿಕೆ ವ್ಯಾಪ್ತಿ ಗಾಡಿಕೊಪ್ಪದ ಸರ್ಕಾರಿ ಶಾಲೆಗೆ ಹೊಂದಿಕೊಂಡಂತಿರುವ ರಾಷ್ಟ್ರೀಯ ಹೆದ್ದಾರಿಯು ವಿದ್ಯಾರ್ಥಿಗಳ ಪಾಲಿಗೆ ಅಕ್ಷರಶಃ ಯಮಸ್ವರೂಪಿಯಾಗಿ ಪರಿಣಮಿಸಿದೆ. ಈಗಾಗಲೇ ಹಲವು ವಿದ್ಯಾರ್ಥಿಗಳು ಹೆದ್ದಾರಿಯಲ್ಲಿ ಅಪಘಾತಕ್ಕೀಡಾಗಿದ್ದಾರೆ. ಜೀವ ಕೈಯಲ್ಲಿಡಿದು ರಸ್ತೆ ದಾಟುವಂತಹ ದುಸ್ಥಿತಿ ಇದೆ. ಇಷ್ಟೆಲ್ಲದರ ಹೊರತಾಗಿಯೂ ವಿದ್ಯಾರ್ಥಿಗಳ ನೆರವಿಗೆ ಧಾವಿಸುವ ಕನಿಷ್ಠ ಕಳಕಳಿಯನ್ನು ಆಡಳಿತ ಪ್ರದರ್ಶಿಸಿಲ್ಲ. ಮತ್ತೊಂದೆಡೆ ವಾಹನಗಳ ವೇಗ ನಿಯಂತ್ರಣಕ್ಕೆಂದು ಶಾಲೆಯ ಸಮೀಪದ ಸರ್ಕಲ್ ಬಳಿ ಟ್ರಾಫಿಕ್ ಪೊಲೀಸರು ಹಾಕಿದ್ದ ಬ್ಯಾರಿಕೇಡ್ಗಳನ್ನು ಕೂಡ ಇತ್ತೀಚೆಗೆ ಏಕಾಏಕಿ ತೆಗೆದುಕೊಂಡು ಹೋಗಲಾಗಿದೆ ಎಂದು ಸ್ಥಳೀಯರು ದೂರಿದ್ದಾರೆ. ಶಾಲೆ ಸಮೀಪದ ಸರ್ಕಲ್ನಲ್ಲಿ ಸಿಗ್ನಲ್ ಲೈಟ್ ಅಳವಡಿಸಬೇಕು, ಅಗತ್ಯವಾದಲ್ಲಿ ವೈಜ್ಞಾನಿಕ ರೀತಿಯಲ್ಲಿ ಹಂಪ್ಸ್ ಹಾಕಬೇಕು, ನಗರ ವ್ಯಾಪ್ತಿಯಲ್ಲಿರುವುದರಿಂದ ವಾಹನಗಳ ವೇಗ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳಬೇಕು, ಮಕ್ಕಳು ಸುರಕ್ಷಿತವಾಗಿ ಹೆದ್ದಾರಿ ದಾಟಿ ಹೋಗುವ ವ್ಯವಸ್ಥೆ ಮಾಡಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ಗಾಡಿಕೊಪ್ಪದಲ್ಲಿ ಹೈವೇ ರೋಡಲ್ಲಿ 5ನೇ ವಾರ್ಡು, ಇಲ್ಲಿ ಒಂದು ದೊಡ್ಡ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗಿದೆ. ಇಲ್ಲಿ ರಾಷ್ಟ್ರೀಯ ರಸ್ತೆ ಹೊಂದ್ಕೊಂಡಂಗೆ ಒಂದು ಗೌರ್ಮೆಂಟ್ ಸ್ಕೂಲ್ ಇದೆ. ಸ್ಕೂಲಿಂದ ಸುಮಾರು ಒಂದು 200ರಿಂದ 300 ಮಕ್ಕಳು ಓಡಾಡ್ತಾ ಇದ್ದಾರೆ. ಇಲ್ಲಿಂದ ರಸ್ತೆ ದಾಟೋದಕ್ಕೆ ತುಂಬ ಕಷ್ಟ ಆಗ್ತಾ ಇದೆ ಮಕ್ಕಳುಗಳಿಗೆ. ದಯವಿಟ್ಟು ಇದಕ್ಕೆ ಒಂದು ಸಿಗ್ನಲ್ ಲೈಟ್ ಅಳವಡಿಸ್ಕೊಡ್ಬೇಕು. ರಾಷ್ಟ್ರೀಯ ಹೆದ್ದಾರಿ ಇಂಜಿನಿಯರ್ಗಳು ಬಂದರು, ಅಂಡರ್ ಪಾಸ್ ಮಾಡಿಕೊಡ್ತೀನಿ, ಸ್ಕೈ ವಾಕರ್ ಮಾಡಿಕೊಡ್ತೀನಿ ಅಂತ ಅಂದರು. ಇದುವರೆಗೂ ಯಾವುದೇ ಥರ ಪ್ರೋಗ್ರಾಮ್ಗಳನ್ನು ಹಮ್ಮಿಕೊಂಡಿಲ್ಲ. ದಯವಿಟ್ಟು ಆದಷ್ಟು ಬೇಗ ಅಂಡರ್ ಪಾಸು ಮತ್ತು ಸ್ಕೈ ವಾಕರ್ ಒಂದು ಮಾಡಿದ್ರೆ ಶಾಲೆ ಮಕ್ಕಳಿಗೆ ರಸ್ತೆ ದಾಟೋದಕ್ಕೆ ಅನುಕೂಲ ಆಗುತ್ತೆ. ಮತ್ತು ಎರಡನೇದು, ಟ್ರಾಫಿಕ್ ಪೊಲೀಸರು ಬಂದ್ಬಿಟ್ಟು ಸಿಗ್ನಲ್ ಲೈಟ್ ಅಳವಡಿಸ್ಕೊಡ್ತೀನಿ ಅಂತ ಅಂದರು. ಇದುವರೆಗೂ ಒಂದೇ ಥರ ಸಿಗ್ನಲ್ ಲೈಟು ಅಳವಡಿಸ್ಕೊಡ್ಲಿಲ್ಲ. ಮತ್ತು ಒಂದು 2 ದಿವಸ ಏನೋ ಒಂದು ಸಲ ಆಕ್ಸಿಡೆಂಟ್ ಆದಾಗ ಬಂದರು, ಮಕ್ಕಳುಗಳನ್ನ ನೀಟಾಗಿ ಅವರಾಗೆ ಇಲ್ಲಿಂದ ಪಾಸ್ ಮಾಡಿಸಿದ್ರು. ಆಮೇಲೆ ಒಂದು ವಾರ ಮಾಡಿದ್ರು, ಆಮೇಲೆ ಯಾವುದೂ ಬರಲಿಲ್ಲ. ಆಮೇಲೆ ಬ್ಯಾರಿಗೇಡ್ ಹಾಕ್ಕೊಡ್ತೀನಿ ಅಂತ ಅಂದರು, ಆ ಬ್ಯಾರಿಗೇಡ್ ಸತ ಹಾಕ್ಕೊಡ್ಲಿಲ್ಲ. ಒಂದು ವಾರ ಏನೋ 10 ದಿವಸನ ಇಟ್ಟಿದ್ರು, ಆಮೇಲೆ ತೊಗೊಂಡೋದ್ರು. ದಯವಿಟ್ಟು ಇಲ್ಲೊಂದು ಸಿಗ್ನಲ್ ಲೈಟ್ ಅಳವಡಿಸ್ಕೊಳ್ಬೇಕಾಗಿ ತಮ್ಮಲ್ಲಿ ಕೋರ್ಕೊಳ್ತೇನೆ. ಮತ್ತು ಶಾಲಾ ಮಕ್ಕಳನ್ನ ಆ ಕ್ಲೀನಾಗಿ ರಸ್ತೆ ದಾಟೋದಕ್ಕೆ ಸಹಾಯ ಮಾಡಿಕೊಡ್ಬೇಕು ಅಂತ ಅದೊಂದು ಕೇಳ್ಕೊಳ್ತೇನೆ. ಎರಡು ಒಂದು ಸ್ಕೈ ವಾಕರ್ ಮಾಡಿಕೊಡ್ಬೇಕು ಆದಷ್ಟು ಬೇಗ, ಒಂದು ಅಂಡರ್ ಪಾಸ್ ಒಂದು ನಿರ್ಮಾಣ ಮಾಡಿಕೊಡ್ಬೇಕು, ಒಂದು ಸಿಗ್ನಲ್ ಲೈಟ್ ಅಳವಡಿಸ್ಕೊಳ್ಬೇಕು. ಆವಾಗ ಎಷ್ಟೋ ಸ್ವಲ್ಪ ಆಕ್ಸಿಡೆಂಟ್ಗಳು ಕಮ್ಮಿ ಆಗ್ತವೆ. ದಯವಿಟ್ಟು ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಆದಷ್ಟು ಬೇಗ ಈ ಒಂದು ವಾರ್ಡಿಗೆ ಅದನ್ನು ಎರಡು ಕೆಲಸ ಮಾಡಿಸ್ಕೊಡಿ. ಎಸ್ ಕೆ ಪ್ರಕಾಶ್ ಬಾಬು ಅಂತ, ನನ್ನ ಗಾಡಿಕೊಪ್ಪದಲ್ಲಿ Prakash medical and general store Sagar road ಇದೆ, ಅಲ್ಲಿದೆ ಮೆಡಿಕಲ್ ಶಾಪ್ ವ್ಯಾಪಾರ ಮಾಡ್ತಾಯಿದ್ದೀವಿ. 29 ವರ್ಷದಿಂದ ಇದೇ ಇದ್ದೀವಿ. ಸಾಕಷ್ಟು ಇಲ್ಲಿ ಆಕ್ಸಿಡೆಂಟ್ ಕಣ್ಣಲ್ಲಿ ನೋಡಿ ಇದನ್ನು ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಈ ಒಂದು 3 ಕೆಲಸ ಮಾಡಿಕೊಡಿ. ಒಂದು ಸ್ಕೈ ವಾಕರು, ಒಂದು ಅಂಡರ್ ಪಾಸು, ಒಂದು ಸಿಗ್ನಲ್ ಲೈಟ್, ಇಷ್ಟು ಮಾಡಿಕೊಡಿ ದಯವಿಟ್ಟು, ಪುಣ್ಯ ಬರುತ್ತೆ.